ತಾಯಿಯ ಮುತ್ತಿನಂಥ ಮಾತುಗಳು ಬದುಕನ್ನು ಬೆಳಗಿಸಿದ ಮೂರು ಪಾಠಗಳು. ಎಲ್ಲ ಊರಿಗೂ ಒಂದು ಮೃದುವಾದ ನೆನಪು ಇರುತ್ತದೆ. ಹಳೆಯ ಚಪ್ಪರದ ಮನೆ, ಬಾಳೆ ಗಿಡಗಳು, ಬೆಳಿಗ್ಗೆ ಕಾಗೆಗಳ ಕೂಗು, ಸಂಜೆ ಎಳನೀರಿನ ತಾಜಾತನ ಆ ಹಳ್ಳಿಯಲ್ಲಿ ಇತ್ತು. ಅಲ್ಲಿ ಶಾಂತಮ್ಮ ಮತ್ತು ಅವಳ ಮಗಳು ಕನಕ ವಾಸವಾಗಿದ್ದರು. ಕನಕ ಚಿಕ್ಕಂದಿನಿಂದಲೇ ತಾಯಿಯ ಹಿತಕತೆ ಕೇಳಿ ಬೆಳೆದಳು. ಪ್ರತಿ ರಾತ್ರಿ ಹಸಿರು ಹಾಸಿಗೆಯ ಮೇಲೆ ತಾಯಿ ಮಗಳು ಕೂತುಕೊಂಡು ತಾರೆಯ ಹಾಸಿನಡಿ ಕತೆಗಳ ಕನಸು ಕಟ್ಟುತ್ತಿದ್ದರು. ಆದರೆ ಕಾಲಚಕ್ರ ತಿರುಗಿತು. ಕನಕಾಳ ವಿದ್ಯಾಭ್ಯಾಸ ಮುಗಿಯುತ್ತಿದ್ದಂತೆ ಅವಳಿಗೆ ಜೀವನದ ಹೊಸ ಅಧ್ಯಾಯ ಆರಂಭವಾಗಬೇಕಾಯಿತು. ದೂರದ ನಗರಕ್ಕೆ ಕೆಲಸಕ್ಕಾಗಿ ತೆರಳಬೇಕಾಯಿತು. ಹೊರಡುವ ದಿನ ಬಂದೇ ಬಿಟ್ಟಿತು. ಬೆಳಗಿನ ತಾಜಾ ಗಾಳಿಯಲ್ಲಿ ಹಳ್ಳಿಯ ಹಸಿರು ಹೊಲಗಳು ಸಡಗರಿಸುತ್ತಿದ್ದವು. ಹಕ್ಕಿಗಳ ಕೂಗು, ಬಾಳೆಹಣ್ಣಿನ ಗಿಡದ ಹಾಸುಗಂಧ ಎಲ್ಲವೂ ಕಂಡಂತೆ ಕಣ್ಣು ನಿಲ್ಲುತ್ತಿತ್ತು. ಕನಕ ತಾಯಿಯ ಮುಂದೆ ನಿಂತು ಮೃದು ಸ್ವರದಲ್ಲಿ ಕೇಳಿದಳು, ಅಮ್ಮ, ಅಮ್ಮ, ನಾನು ಹೊರಟು ಹೋಗುವ ಮುನ್ನ ನನಗೆ ಏನಾದರೂ ಮಾರ್ಗದರ್ಶನ ಕೊಡುತ್ತೀಯಾ? ಜೀವನದ ನಾನಾ ಬಿರುಕುಗಳನ್ನು ಎದುರಿಸಲು ಏನಾದರೂ ಹೇಳು ಅಮ್ಮ. ತಾಯಿ ಶಾಂತಮ್ಮ ಮೃದು ನಗು ಚೆಲ್ಲಿದಳು. ಅವಳ ಮೈತುಂಬ ಅನುಭವದ ಶಕ್ತಿ, ಅಮ್ಮನ ಹೃದಯದಲ್ಲಿ ಮಗಳ ಬದುಕಿನ ಬಗೆಗಿನ ಅಪಾರ ಪ್ರೀತಿ. ತಾಯಿ ಶಾಂತಮ್ಮ ಮೃದು ನಗು ಚೆಲ್ಲಿದಳು. ಅವಳ ಮೈತುಂಬ ಅನುಭವದ ಶಕ್ತಿ, ಅಮ್ಮನ ಹೃದಯದಲ್ಲಿ ಮಗಳ ಬದುಕಿನ ಬಗೆಗಿನ ಅಪಾರ ಪ್ರೀತಿ. ಆಕೆಯ ಕಣ್ಣುಗಳಲ್ಲಿ ಹೊಳೆಯುತ್ತಿದ್ದವು. ಮಗುಗೆ ಏನು ಕೊಡಲಿ? ಹಣವೇ? ಆಭರಣವೇ? ಇಲ್ಲ ಇಲ್ಲ, ಅವಳಿಗೆ ಬಾಳಿನ ಮಾರ್ಗ ತೋರಿಸುವ ಮುತ್ತಿನಂಥ ಮಾತುಗಳೇ ಬಹುದೆಂದು ಅರ್ಥವಾಗಿತ್ತು. ಅದಕ್ಕೆ ಶಾಂತಮ್ಮ ತನ್ನ ಮಗಳಿಗೆ ಮೂರು ಪಾಠಗಳನ್ನು ಕೊಟ್ಟಳು. ಜಗತ್ತಿನ ಅತಿ ಪ್ರಾಮಾಣಿಕ ಉಡುಗೊರೆ. ಮೊದಲನೇ ಪಾಠ, ಬಾಳೆಹಣ್ಣಿನ ಸತ್ಯ. ತಾಯಿ ಮಗಳನ್ನು ಕೈ ಹಿಡಿದು ಮನೆಯ ಹಿತ್ತಲ ಗಿಡಗಳ ತೋಟಕ್ಕೆ ಕರೆದಳು. ಅಲ್ಲಿ ನಡುಗಿಡದಲ್ಲಿ ಬಾಳೆಹಣ್ಣು ತೋರಿಸಿ ಹೀಗೆ ಹೇಳಿದಳು, ಮಗು, ಇದನ್ನು ನೋಡು, ಇದನ್ನು ತಿನ್ನು. ಕನಕ ತಾಯಿ ಹೇಳಿದಂತೆ ಬಾಳೆಹಣ್ಣಿನ ತೋಳನ್ನು ಬಿಚ್ಚಿದಳು. ಹೊರ ತೋಳಿಗೆ ಬಣ್ಣ ಬದಲಾಗಿತ್ತು, ಗಟ್ಟಿಯಾಗಿತ್ತು. ಮಗಳು ಅಚ್ಚರಿಯ ಮುಖ ಮಾಡಿ ತಾಯಿಯತ್ತ ನೋಡಿದಳು. ಅಮ್ಮ ನಗುತ್ತಾ ಹೇಳಿದಳು, ಹೌದು ಮಗು, ಈ ಬಾಳೆಹಣ್ಣು ನಮಗೆ ಬೋಧಿಸುವ ಪಾಠ ಅತ್ಯಂತ ಅಮೂಲ್ಯ. ಬದುಕಿನಲ್ಲಿ ನಾವು ಹೊರಗಿನ ತೋಳನ್ನು ನೋಡಬಾರದು. ವ್ಯಕ್ತಿಯ ಬಣ್ಣ, ಬಟ್ಟೆ, ಹಣೆಪಟ್ಟಿ, ಸ್ಥಾನಮಾನದ ಮೇಲೆ ಆಧಾರವಿಟ್ಟು ಆತನ ಶ್ರೇಷ್ಠತೆಯನ್ನು ತೀರಬೇಕಾಗಿಲ್ಲ. ಒಳ್ಳೆಯತನ, ಶ್ರದ್ಧೆ, ಮಾನವೀಯತೆ, ಸಂಸ್ಕಾರ ಇವು ವ್ಯಕ್ತಿಯ ಒಳಗಿನ ಹಣ್ಣಿನಂತಿವೆ. ನೀನು ಜೀವನದಲ್ಲಿ ಯಾರನ್ನೇ ಭೇಟಿ ಮಾಡಿದರೂ ಅವರ ಹೃದಯದ ರುಚಿಯನ್ನು ನೋಡು, ಹೊರಗಿನ ತೋಳನ್ನು ಅಲ್ಲ. ಕನಕ ತಾಯಿಯ ಮಾತನ್ನು ಕುತೂಹಲದಿಂದ ಆಲಿಸಿದಳು. ಎರಡನೆಯ ಪಾಠ, ಗಂಧದ ಮರದ ಪಾಠ. ತಾಯಿ ನಂತರ ಮಗಳನ್ನು ಹಿಡಿದು ಹಳ್ಳಿ ಹೊರಗಿನ ಮಣ್ಣಿನ ತೋಟದ ಕಡೆಗೆ ಕರೆದಳು. ಅಲ್ಲಿ ಒಬ್ಬ ಎಲೆ ಉದುರಿದ ಮಣ್ಣಿನಿಂದ ಅತ್ತಿತ್ತ ಹರಿದ ಜಾಗದಲ್ಲಿ ಗಂಧದ ಮರದ ಸಸಿ ಬೆಳೆದಿತ್ತು. ತಾಯಿ ಅದನ್ನು ತೋರಿಸುತ್ತಾ ಹೇಳಿದಳು, ಆ ಗಂಧದ ಮರವನ್ನು ನೋಡು ಮಗು.
ಮಣ್ಣು ಎಷ್ಟು ಕೆಟ್ಟದಾದರೂ, ಎಷ್ಟು ಹೊಲಸಾದರೂ ಆ ಮರ ತನ್ನ ಆ ಸುಗಂಧವನ್ನು ಬಿಟ್ಟುಕೊಳ್ಳುತ್ತಾ ಇರುತ್ತದೆ. ಅಮ್ಮನ ಮಾತುಗಳಲ್ಲಿ ತೀವ್ರ ಭಾವನೆ ಒಲಕಿತು. ನಿನ್ನನ್ನು ಸುತ್ತುವರಿದ ಪ್ರಪಂಚ ಬದಲಾಗಬಹುದು, ಜನರು ಬದಲಾಗಬಹುದು, ಪರಿಸ್ಥಿತಿಗಳೂ ಬದಲಾಗಬಹುದು. ಆದರೆ ನಿನ್ನ ಸ್ವಭಾವ, ನಿನ್ನ ಶ್ರೇಷ್ಠ ಸಂಸ್ಕಾರ ಬದಲಾಗಬಾರದು. ನೀನು ಯಾವುದೇ ಪರಿಸ್ಥಿತಿಯಲ್ಲಿದ್ದರೂ ನಿನ್ನ ಸತ್ವವನ್ನು ಕಾಪಾಡಬೇಕು. ಹಿತತರು ಎಳೆಯುವುದು ನಿನ್ನ ಕರ್ತವ್ಯ. ಕನಕಾಳ ಹೃದಯ ಗಂಭೀರತೆಯಿಂದ ತುಂಬಿತ್ತು. ಮೂರನೆಯ ಪಾಠ, ಹಾಲಿನ ಪಾವಿತ್ರ್ಯ. ಕೊನೆಗೆ ತಾಯಿ ಮಗಳಿಗೆ ಒಂದು ಬೆಳ್ಳಿ ಪಾತ್ರೆಯಲ್ಲಿ ಹಾಲನ್ನು ತಂದುಕೊಟ್ಟಳು. ಹಾಲು ಬೆಳಕಿನಂತೆ ಹೊಳೆಯುತ್ತಿತ್ತು. ತಾಯಿ ಹೇಳಿದಳು, ಈ ಹಾಲನ್ನು ನೋಡು ಮಗು, ಎಷ್ಟು ಬಿಸಿ ಮಾಡಿದರೂ, ಎಷ್ಟು ಮಿಶ್ರಣ ಮಾಡಿದರೂ ಹಾಲಿನ ಪಾವಿತ್ರ್ಯತೆ ಬದಲಾಗುವುದಿಲ್ಲ. ಹಾಲು ಶುದ್ಧತೆಯ ಸಂಕೇತ. ಅಮ್ಮ ಮುಂದುವರಿಯುತ್ತಾ, ನಿನ್ನ ಜೀವನದಲ್ಲೂ ಶುದ್ಧತೆ ಅನಿವಾರ್ಯ. ಮನಸ್ಸಿನಲ್ಲಿ ಶುದ್ಧತೆ ಇರಲಿ, ನಿನ್ನ ಮಾತಿನಲ್ಲಿ ನೈಸರ್ಗಿಕತೆ ಇರಲಿ, ನಿನ್ನ ನಡವಳಿಕೆಯಲ್ಲಿ ಪವಿತ್ರತೆ ಇರಲಿ. ಬದುಕಿನಲ್ಲಿ ಎಷ್ಟೇ ದುಃಖ ಬಂದರೂ, ಎಷ್ಟೇ ಸಮಸ್ಯೆ ಎದುರಾದರೂ ನಿನ್ನ ಶ್ರದ್ಧೆ, ನಿನ್ನ ನಿಷ್ಠೆ ಹಾಳಾಗಬಾರದು. ಕನಕ ತಾಯಿಯ ಮಾತುಗಳನ್ನು ಆಳವಾದ ಹೃದಯದಲ್ಲಿ ಹಂಚಿಕೊಂಡಳು. ಅವಳ ಕಣ್ಣು ತಾಯಿಯ ದಯಾಮಯ ನೋಟವನ್ನು ಒಳಗೊಳ್ಳುತ್ತಿತ್ತು. ಕಥೆಯ ಕೊನೆ, ತಾಯಿಯ ಹೃದಯ ಹಾರೈಕೆ. ಕಡೆಗೆ ತಾಯಿ ಮಗಳ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸಿದಳು. ಬಾಳಿನ ಈ ದಾರಿಗೆ ಮಗು, ನನ್ನ ಮಾತುಗಳು ನಿನಗೆ ದೀಪವಾಗಲಿ. ಬಾಳೆಹಣ್ಣಿನ ಸತ್ಯತೆಯಂತೆ ನಿನ್ನೊಳಗಿನ ಗುಣಗಳನ್ನು ಪೋಷಿಸು. ಗಂಧದ ಮರದ ಶ್ರೇಷ್ಠತೆಯಂತೆ ನಿನ್ನ ಸಂಸ್ಕಾರ ಹರಡಿಸು. ಹಾಲಿನ ಶುದ್ಧತೆಯಂತೆ ನಿನ್ನ ಆತ್ಮವನ್ನು ಪವಿತ್ರವಾಗಿ ಉಳಿಸು. ಕನಕ ತಾಯಿಯ ಅಪ್ಪುಗೆಯಲ್ಲಿ ತೋಡಿಕೊಂಡಳು. ಹೃದಯ ತುಂಬಿ ಬಂತು. ಅವಳಿಗೆ ಈಗ ಪಣ ಸಿಹಿ ದಾರಿ ಎದುರಿಸಬೇಕಿತ್ತು. ಆದರೆ ತಾಯಿಯ ಮುತ್ತಿನ ಮಾತುಗಳು ಆಕೆಗೆ ಶಾಶ್ವತ ಬೆಳಕು ನೀಡಿದವು. ಕನಕ ಹೆಜ್ಜೆ ಹಾಕಿದಾಗ ಬೆನ್ನ ಹಿಂದೆ ತಾಯಿಯ ಪ್ರೀತಿ, ಬುದ್ಧಿ, ಆಶೀರ್ವಾದದ ಶಕ್ತಿ ಜೊತೆ ಸಾಗುತ್ತಿದ್ದಳು. ತಾಯಿಯ ಮುತ್ತಿನ ಮಾತುಗಳು ಬಾಳನ್ನು ರೂಪಿಸಿದ ಮೂರು ಪಾಠಗಳು.